ಓಂ ಧೂಮ್ ದುರ್ಗಾಯ ನಮಃ. ಎಲ್ಲರಿಗೂ ನಮಸ್ಕಾರ.
ಸೂರ್ಯದೇವನು ತ್ರಿಮೂರ್ತಿಗಳು ಬ್ರಹ್ಮ, ವಿಷ್ಣು, ಮಹೇಶ್ವರರನ್ನು ಮೂವರೊಡನೆ ಕರೆದುಕೊಂಡು ಅಲ್ಲಿಗೆ ಹೊರಟರು.
Welcome back to my channel. I hope ಪ್ರತಿಯೊಬ್ಬರು ಕೂಡ ಚೆನ್ನಾಗಿದ್ದೀರಾ ಅಂತ ಆ್ಯಂಡ್ ನವರಾತ್ರಿನ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ.
ತ್ರಿಮೂರ್ತಿ ಧ್ಯಾನದಲ್ಲಿ ಕುಳಿತಿದ್ದರು. ಕಾರಣವನ್ನು ತಿಳಿದುಕೊಂಡು ಸೂರ್ಯದೇವರು ಅವರಿಗೆ ತ್ರಿಮೂರ್ತಿಗಳ ದರ್ಶನವನ್ನು ಬ್ರಹ್ಮಾಂಡವನ್ನು ದರ್ಶಿಸಿದರು.
ನಾನು ಕೂಡ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತೀನಿ. ಇದೊಂದು ಗ್ರ್ಯಾಂಡ್ ಫೆಸ್ಟಿವಲ್ ನನಗಂತೂ, ಈವನ್ ನನ್ನ ಫ್ಯಾಮ್ಲಿಗೆ ಕೂಡ. ಲೈಕ್ ನಾವು ಎಲ್ಲ ಫೆಸ್ಟಿವಲ್ಗಿಂತ ಜಾಸ್ತಿ ಗೌರಿ ಹಬ್ಬ ಮಾಡ್ತೀವಿ, ಬಟ್ ಅದಕ್ಕಿಂತ ಜಾಸ್ತಿ ನಮಗೆ ಈ ನವರಾತ್ರಿ ಅಂದರೆ ತುಂಬಾ ಸ್ಪೆಷಲ್, ತುಂಬಾ ಮುಖ್ಯತೆ ಕೊಡ್ತೀವಿ ಈ ನವರಾತ್ರಿಗೆ.
ತಾಯಿ ದೇವರನ್ನು ನೋಡಿದ ಬಳಿಕ ಮಗುವನ್ನು ಗಾಳಿಯಲ್ಲಿ ತೇಲಿಸಿ ದೊಡ್ಡವರನ್ನಾಗಿ ಮಾಡಲು ತಾಯಿಯನ್ನು ಕರೆತಂದು ಆಧಾರ ಆದಾಗ ಅತಿದೊಡ್ಡ ಅನುಮಾನದಿಂದ ಓಡಿ ಬಂದು ನಾರದ ಆನಂದದಿಂದ ಓಡಿದರು.
ನಿಮಗೆ ಗೊತ್ತಿರೋದಕ್ಕೆ ನನ್ನ ಒಂದು ಲೈಕ್ ಆರಾಧ್ಯ ದೈವಿ ಅಂತಲೇ ಹೇಳ್ಬೋದು, ಇಲ್ಲ ಇಷ್ಟ ದೇವತೆ ಅಂತಲೇ ಹೇಳ್ಬೋದು ದುರ್ಗಾ ಮಾತೆನ.
ತ್ರಿಮೂರ್ತಿಗಳು ಆ ಚಿತ್ರಕ್ಕೆ ಸಲ್ಲಿಸಿ ನಮಸ್ಕಾರಗಳು ರಾತ್ರಿಯನ್ನು ಬ್ರಹ್ಮಮಂದಿರದಲ್ಲಿ
So yeah, it's really favourable days for me.
ಅಶರೀರವಾಣಿ ಹೇಳಿತಾಯಿ, ಆ ಜಗನ್ಮಾತೆಯೇ, ಓ ಜಗನ್ಮಾತೆ, ನಿನ್ನನ್ನು ತಿಳಿಯಲಾಗದ ಅರಿವನ್ನು ಮಹಾಮಾತೆ ಪ್ರತ್ಯಕ್ಷರಾದರು.
ನನ್ನ ಸಾಧನಗಳು ನವರಾತ್ರಿಯಲ್ಲಿ ಇರುತ್ತೆ, ಸ್ವಲ್ಪ ಬ್ಯುಸಿ ಇರ್ತೀನಿ, ಬಟ್ ತುಂಬಾ ಖುಷಿ ಕೊಡುವಂಥ ದಿನಗಳಿದು.
ಯಾವ ದೇವರ ನಮಸ್ಕರಿಸಿದರೆ ಆಗ ಅವರು ದೇವರನ್ನು ಎಂದರು.
ನೀವು ಕೂಡ ಲೈಕ್ ದುರ್ಗಾ ಮಾತೆ ಜೊತೆ ಕನೆಕ್ಟ್ ಆಗಿ ನೋಡಿ, ನಿಮ್ಮ ಲೈಫಲ್ಲಿ ಎಷ್ಟು ಕಡೆ ನಿಮಗೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಆ್ಯಂಡ್ ತುಂಬ ನೀವು ಜೀವನದಲ್ಲಿ ಯಶಸ್ಸನ್ನ ಕಾಣ್ತೀರಾ, ಓಕೆನಾ?
ನೀವು ಬಂದು ತಪಸ್ಸು ಮಾಡಿ ದೇವಿಯನ್ನು ಒಲಿಸಿಕೊಳ್ಳಿರಿ. ದೇಹದಲ್ಲಿ ನಾಮತತ್ವ ಶಿವಾಕಾರ್ಯಕ್ಕಾಗಿ ತಪಸ್ಸು ಮಾಡಿರಿ.
ಸೊ ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ನಿಮಗೆ ಮಾ ದುರ್ಗಾ ಅಥವಾ ಮಾ ಕಾಳಿ ನಿಮಗೆ ಏನು ಮೆಸೇಜ್ ಕೊಡೋಕೆ ಬರ್ತೀದ್ದಾರೆ ಅಥವಾ ಏನು ಗೈಡೆನ್ಸ್ ಕೊಡೋದಕ್ಕೆ ಬರ್ತಾ ಇದ್ದಾರೆ ಅಂತ ಚೆಕ್ ಮಾಡೋಣ, ಓಕೆನಾ?
ಆಗಲೇ ಸಾಧ್ಯವಾಗುತ್ತದೆ. ತಂದೆ ತಾಯಿ ಮಾತುಗಳನ್ನು ಜಗನ್ಮಾತೆಯನ್ನು ಆಗ ತ್ರಿಮೂರ್ತಿ ನಾಮತತ್ವ ತಂದೆ ತಾಯಿಗಳು ಓ ಅಶರೀರವಾಣಿ, ನೀವು ಹೇಳಿದಂತೆ ತಪಸ್ಸನ್ನು ಕೈಗೊಳ್ಳುವೆವು.
So let's check.
ಆದರೆ ತಪಸ್ಸು ಮಾಡುವಾಗ ಆತನನ್ನು ಯಾವ ರೀತಿ ಭಜಿಸಬೇಕು? ಅದರ ಸ್ವರೂಪವಾದ ಎಂಥವು ಎಂಬುದನ್ನು ವಿವರವಾಗಿ ನಮಗೆ ತಿಳಿಸುವಂತಾಗಲಿ ನೀನೇ ನಮಗೆ ಮಾರ್ಗದರ್ಶನ ಮಾಡಬೇಕೆಂದು ಪ್ರಾರ್ಥಿಸಿಕೊಂಡರು.
So ಹೇಳಮ್ಮ, ಏನು ಹೇಳೋದಕ್ಕೆ ಬಯಸ್ತಾ ಇದೆಯಾ ಅಥವಾ ಏನು ಮೆಸೇಜ್ ಕೊಡೋದಕ್ಕೆ ಬಯಸ್ತಾ ಇದೆಯಾ?
ಆಗ ಅಶರೀರವಾಣಿಯು, ಹೇ ಶಕ್ತಿ ಲಯಕಾರರೇ, ಲೋಕವನ್ನು ನೀಡಿದವರು, ಗುಣರಹಿತರಾಗಿದ್ದರು.
So first call is sorry, your first card is Nitya Kali.
ಭಗವಂತನ ರಕ್ಷವಾಣಿ ಮಾತುಗಳನ್ನು ಕೇಳಿ ಪ್ರಸನ್ನರಾಗಿ ಅವರಿಗೆ ವಾಣಿಯನ್ನು ವಾಣಿಯ ಮಾತಿನಂತೆ ಪವಿತ್ರವಾದ ನಾಯಕನಾಗಿ ಪರಮಾತ್ಮನ ಪೂಜಿಸಿ ದೇವಿಯ ಧ್ಯಾನದಲ್ಲಿ ನಿರತರಾದರು.
So Nitya Kali ಏನು ಹೇಳ್ತಾಳೆ ಅಂತಂದರೆ, ಆ ತಾಯಿ ನಿಮ್ಮನ್ನು ಒಂದು ಈ ಒಂದು ಏನಿದೆ ಇವಾಗ, ಲೈಕ್ ನಾವೆಲ್ಲ ಒಂದು 3D ಲೈಫಲ್ಲಿ ಲಿವ್ ಮಾಡ್ತಾ ಇದ್ದೀವಲ್ವ?
ಆಗ ಶಿವಗಣದೇವರು ತ್ರಿಮೂರ್ತಿಗಳು ತಪಸ್ಸು ಬಹುಕಾಲ ನಡೆಯಿತು.
ಸೊ ಇದೊಂದು ನಿಮ್ಮ 3D ಲೈಫ್ನ ಬಿಟ್ಬಿಟ್ಟು ಒಂದು 5D connection ಜೊತೆ ನಿಮ್ಮನ್ನು ನೀವು ಒಂದು ಹೈಯರ್ ಸೆಲ್ಫ್ ಜೊತೆ ಕನೆಕ್ಟ್ ಆಗಿ ಅಂತ ತಾಯಿ ಹೇಳ್ತಾ ಇದ್ದಾರೆ.
ಅವರು ತಮ್ಮ ಹೃದಯದಲ್ಲಿ ದೇವಿಯನ್ನು ನೋಡಲು ಧ್ಯೇಯಿಸಿದ್ದರು. ತಾಯಿ ಪ್ರತ್ಯಕ್ಷರಾಗಿ ತ್ರಿಲೋಕ ಚಕ್ರದಲ್ಲಿ ಆತನ ಸಾಕ್ಷಿಯಾಗುತ್ತಿದ್ದರು ಎಂದು ಪ್ರಕಟವಾದರು.
ನಿಮ್ಮ ಜೊತೆ ನಿಮ್ಮದಾದಂಥ ಒಂದು ಓನ್ ಜರ್ನಿ ಸ್ಟಾರ್ಟ್ ಮಾಡಿ, ನಿಮ್ಮ ಒಂದು ಸ್ಪಿರಿಚುವಲ್ ಜರ್ನಿ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾರೆ.
ತ್ರಿಮೂರ್ತಿಗಳು ಧ್ಯಾನದಲ್ಲಿದ್ದರು.
ನೀವು ಯಾವಾಗ ನಿಮ್ಮ ಜೊತೆ ನಿಮ್ಮ ಜೀವನನ ಸಾಕಿಸ್ಕೊಂಡು ಹೋಗ್ತೀರಾ, ಲೈಕ್ ನಿಮ್ಮ ಒಂದು ಓನ್ ಗ್ರೋತ್, ನಿಮ್ಮ ಒಂದು ಓನ್ ವೆಲ್ತ್ ಅಥವಾ ನಿಮ್ಮ ಒಂದು ಓನ್ ಸ್ಪಿರಿಚುವಲ್ ಜರ್ನಿನ ಸ್ಟಾರ್ಟ್ ಮಾಡ್ತೀರಾ, ಆವಾಗ ನಿಮಗೆ ಒಂದು ನಿಮ್ಮ ಎನರ್ಜಿ ಸಿಗುತ್ತೆ, ನಿಮಗೆ ಇಂಟ್ಯೂಷನ್ ಸ್ಟಾರ್ಟ್ ಆಗುತ್ತೆ, ಮತ್ತು ಪ್ರತಿಯೊಂದರಿಂದಲೂ ನಿಮಗೆ ಒಂದು ಮುಕ್ತಿ ಅನ್ನೋದು ಸಿಗುತ್ತೆ ಅಂತ ಈ ತಾಯಿ ಹೇಳ್ತಾ ಇದ್ದಾಳೆ.
ಎಷ್ಟೋ ಚಿತ್ತಚಂಚಲರಾದರು. ತ್ರಿಮೂರ್ತಿಗಳು ಬೇರೆ ಜ್ಯೋತಿಗಳಿಂದ ದೇವಿಯನ್ನು ನೋಡತೊಡಗಿದರು. ಅಶರೀರವಾಣಿಯು ದೇವಿಯ ಸ್ವರೂಪವನ್ನು ಹೃದಯದಲ್ಲಿ ವೀಕ್ಷಿಸುತ್ತಾ, ನಮ್ಮ ಅಮ್ಮ ತಾಯಿ, ನಮ್ಮ ಅನಾಥ ರಕ್ಷಕ ತಂದೆಯನ್ನು ಸೃಷ್ಟಿಸಿದವರು. ನಾವು ಯಾವಾಗ ಸೃಷ್ಟಿಸಿದ್ದು? ತಾಯಿ, ನಮ್ಮ ಕೋರಿಕೆಯನ್ನು ಈಡೇರಿಸಿ ಮಾಡಿದರು.
ಸೊ ಏನೇನೆಲ್ಲ ನಿಮ್ಮ ಲೈಫಲ್ಲಿ ಎಂಡ್ ಆಗಬೇಕು ಅದನ್ನು ಎಂಡ್ ಆಗೋದಕ್ಕೆ ಬಿಡಿ ಅಂತ ಕೂಡ ಇಲ್ಲಿ ತಾಯಿ ಎಲ್ಲೋ ಒಂದು ಕಡೆ ಹೇಳ್ತಾ ಇದ್ದಾಳೆ.
ಮಕ್ಕಳಾಗಿ ತಾಯಿಯ ಪಾದದ ನಿನ್ನ ದರ್ಶನ ಭಾಗ್ಯದ ಎಂದು ಪ್ರತ್ಯಕ್ಷರಾಗಿ ಪ್ರಾರ್ಥಿಸಿದರು.
ಇಲ್ಲಿ ತುಂಬ ಜನ ಲೈಕ್ ಕೆಲವೊಂದು ಸಿಚುವೇಶನ್ನ ಎಂಡ್ ಆಗೋದಕ್ಕೆ ಬಿಡ್ತಾ ಇಲ್ಲ.
ಬಗೆ ಬಗೆಯ ನಾಮಕರಣವನ್ನು ಆಗ ಸಾಕ್ಷಾತ್ ಸ್ವರೂಪನಾದ ಆದಿಶೇಷ ತ್ರಿಮೂರ್ತಿಗಳ ಬಳಿಗೆ ಬಂದರು.
ಫಾರ್ ಎಕ್ಸಾಂಪಲ್, ಇಲ್ಲಿ ನಿಮ್ಮ ಪಾರ್ಟ್ನರ್ ವಿಷಯ ತೊಗೊಂಡ್ರು ಕೂಡ ನೀವು ನಿಮ್ಮ ಪಾರ್ಟ್ನರ್ನ ಲೈಕ್ let ಗೋ ಮಾಡೋಕ್ಕೆ ನೀವು ರೆಡಿ ಇಲ್ಲ, ರಿಲೇಷನ್ಶಿಪ್ನ ಎಂಡ್ ಮಾಡೋದಕ್ಕೆ ರೆಡಿ ಇಲ್ಲ.
ಅವರನ್ನು ಕಂಡು ದೇವಿಯನ್ನು ಒಪ್ಪಿಕೊಳ್ಳುತ್ತಾರೆ ಓಡೋಡಿ ಬಂದರು.
ಸೊ ಅದನ್ನು ಮಾಡೋಕ್ಕೆ ಹೋಗಬೇಡಿ.
ಆಗ ದೇವಿಯು ಪ್ರಕಟಿಸಿದಂತೆಯೇ ಅಶರೀರವಾಣಿಯನ್ನು ತ್ರಿಮೂರ್ತಿಗಳನ್ನು ಕಂಡುಕೊಂಡರು.
ನಿಮ್ಮ ಲೈಫಲ್ಲಿ ಏನೇನೆಲ್ಲ ಎಂಡ್ ಆಗಬೇಕಿದೆ ಅದು ಆಗಲೇಬೇಕು. ಲೈಕ್ ನೀವು ಏನೇ ಮಾಡಿದ್ರು ಅದನ್ನ ಲೈಕ್ ಸಿಚುವೇಶನ್ನ ಡಿನೈ ಮಾಡಿದ್ರು ಕೂಡ ಲೇಟರ್ ಆನ್ ನಿಮಗದು ರಿಲೀಸ್ ಆಗಲೇಬೇಕಾಗತ್ತೆ.
ಬ್ರಹ್ಮ ಆಶೀರ್ವಾದ ಮಾಡುವರು. ನಾರದ ವಾಣಿಯನ್ನು ತಿಳಿಸಿದನು.
ಎಲ್ಲೋ ಒಂದು ಕಡೆ ನಿಮ್ಮ ಜೀವನದಲ್ಲಿ ಒಂದು ಹೊಸ ದಾರಿ ಕಂಡ್ಕೊಳ್ತಾ ಇದೆ and something new is on the horizon, ಓಕೆನಾ?
ಜಗತ್ತನ್ನು ಸೃಷ್ಟಿಸಿದ ಬ್ರಹ್ಮ ಪ್ರಜಾಪತಿ ಜಗತ್ತಿನ ಸಂಪೂರ್ಣ ವಿನಾಶವಾದ ಸ್ಥಿತಿಗೆ Brahma ಕಾರಣನಾಗಿದ್ದಾನೆ. ಅವನು ತ್ರಿಮೂರ್ತಿಗಳಾಗಲು ಇಚ್ಛಿಸುತ್ತಾನೆ.
ಸೊ ಏನೇನೆಲ್ಲ ನೀವು ಕಳ್ಕೊಂಡಿದ್ದೀರಾ ಅದಕ್ಕೆ ಒಂದು ಹಾನರ್ ಇರಲಿ.
ಅವನು ಶ್ರೇಷ್ಠ ಶ್ರೇಷ್ಠ ಪಾತಾಳ
ಆಯಿತಾ? ನಿಮ್ಮ ಜೀವನಕ್ಕೆ ನಿಮ್ಗೆ ಏನು ಸಿಗಬೇಕು ಅಂತಿದೆ, ನಿಮಗೆ ಪ್ರತಿಯೊಂದು ಸಿಕ್ಕೇ ಸಿಗತ್ತೆ.
ಸಾವಿತ್ರಿ, ಸರಸ್ವತಿ, ಗಾಯತ್ರಿ ಬ್ರಹ್ಮನ ಪುತ್ರಿಯರು.
ಯಾವುದು ಕೂಡ ಲೈಕ್ ನಿಮಗೆ ಬೇಡದಿರೋದಂತೂ ಸಿಗಲ್ಲ.
ಬ್ರಹ್ಮನಿಗೆ ನಾಲ್ಕು ಮುಖಗಳು.
ನಿಮಗೆ ನಿಮ್ಮ ಲೈಕ್ ಲೆಕ್ಕಾಚಾರದಲ್ಲಿ ಏನಿದೆ, ಆ ತಾಯಿ ನಿಮಗೆ ಏನು ಕೊಡಬೇಕು ಅಂತ ಅಂದ್ಕೊಂಡಿರ್ತಾಳೆ ಅದು ಕೊಟ್ಟೇ ಕೊಡ್ತಾಳೆ.
ಇವು ಒಂದೊಂದು ಮುಖಗಳು ನಾಲ್ಕು ವೇದಗಳನ್ನು ಪ್ರತಿನಿಧಿಸುತ್ತದೆ. ಏಳು ಮುಖಗಳು ಏಳು ಜಗತ್ತಿನ ಪ್ರತಿನಿಧಿಸುತ್ತಾನೆ.
ಬಟ್ ಹಾಗಂತ ನಿಮಗೆ ಬೇರೆ ಇನ್ಯಾವುದೋ ನೆಸಸರಿ ಥಿಂಗ್ಸ್ನ ಅಥವಾ ನೆಸಸರಿ ಪೀಪಲ್ನ ನೀವು ಮ್ಯಾನಿಫೆಸ್ಟ್ ಮಾಡ್ತಾರೆ, ಖಂಡಿತವಾಗ್ಲೂ ಅದು ನಿಮಗೆ ಸಿಗಲ್ಲ ಅಂತ ಹೇಳ್ತಾ ಇದ್ದಾಳೆ.
ಏಳು ಹಸ್ತಗಳು ಏಳು ವೇದಗಳನ್ನು ಸೂಚಿಸುತ್ತವೆ. ಯಾರು ಸಮರ್ಪಣೆಯಿಂದ ಪರಮಾತ್ಮನ ಚಿಂತನೆಯನ್ನು ಮಾಡುತ್ತಾರೋ ಅವರ ಕ್ಷೇತ್ರ ಭೂಮಿಯ ಭಾರವನ್ನು ಇನ್ನೊಬ್ಬರು ದಶಾವತಾರಗಳನ್ನು ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಮನ, ಪರಶುರಾಮ, ರಾಮ, ಬುದ್ಧ, ಕಲ್ಕಿ ಮತ್ಸ್ಯನ ಅವತಾರಗಳು.
ಸೊ ಆದಷ್ಟು ನೀವು ಈ ಕಾರ್ಡ್ ಬಂದಾಗ ಏನಾಗುತ್ತೆ ಅಂತ ನಿಮ್ಮ ನ್ಯೂ ಮೂನ್ ಎನರ್ಜಿ ಜೊತೆ ನೀವು ಕನೆಕ್ಟ್ ಆಗಬೇಕಾಗುತ್ತೆ. ನಿಮ್ಮ ಒಂದು ಏನು ಸ್ಪಿರಿಚುವಲ್ ಪವರ್ಸ್ ಇದೆ ಅದನ್ನು ಸ್ವಲ್ಪ ಎನ್ಹಾನ್ಸ್ ಮಾಡಬೇಕಾಗತ್ತೆ.
ಶಿವ ಮಂಗಳಕಾರಕ. ಸಾವಿನ ದೇವತೆಗಳ ರೂಪಗಳಲ್ಲಿ ಮಾತ್ರ ಪ್ರತಿನಿಧಿಸಿದರು.
ಆದಷ್ಟು ನಿಮ್ಮ ಹೇಗಿದ್ರು ನವರಾತ್ರಿ ಸ್ಟಾರ್ಟ್ ಆಗಿದೆ.
ದೇವತೆಗಳ ಕೆಟ್ಟವರು.
ಸೊ ಈ ನವರಾತ್ರಿಯಲ್ಲಿ ನೀವು ನಿಮ್ಮ ಸ್ಪಿರಿಚುವಲ್ ಅಥವಾ ನಿಮ್ಮ ಸಾಧನ ಮೇಲೆ ಫೋಕಸ್ ಮಾಡಿ.
ಹರಕೃಷ್ಣ ಮಹೇಶ್ವರ ಸೃಷ್ಟಿ ಎಂದು ಖ್ಯಾತರಾದವರು. ಮೇಲೆ ಎಂದರೆ ಬ್ರಹ್ಮಾಂಡಗಳು ಪ್ರತಿನಿಧಿಸುವ ವರವನ್ನು ಅನುಗ್ರಹಿಸಿದರು.
ನಿಮ್ಮ ಜೀವನದಲ್ಲೂ ಕೂಡ ತುಂಬಾ ಗ್ರೋತ್ ಕಾಣಿಸ್ತೀರಾ. ಲೈಕ್ ಒಂದು ಅಬಂಡೆನ್ಸ್ ಅಂತೂ ಖಂಡಿತವಾಗ್ಲೂ ಬರ್ತಿದೆ.
ಮಹಾದೇವಿನ ಮಹಾದೇವಿಯನ್ನು ಅವತಾರಗಳು ವರ್ಣಿಸಿದ್ದು ಹೇಗೆ ಬ್ರಹ್ಮಾಂಡಗಳು ಪ್ರತಿನಿಧಿಸುತ್ತಾರೆ.
ಎಲ್ಲೋ ಒಂದು ಕಡೆ ಒಂದು ಸೈಕಲ್ ಎಂಡ್ ಆಗ್ತಿರೋ ಥರ ನನಗೆ ಅನ್ನಿಸ್ತಾ ಇದೆ.
ಲೋಕಕಲ್ಯಾಣಕ್ಕಾಗಿ ಬ್ರಹ್ಮನಾದ ಬಂತು.
ಇಲ್ಲಿ ಕೆಲವೊಬ್ಬರಿಗೆ ನಿಮ್ಮ ಸೈಕಲ್, ನಿಮ್ಮ ಲೈಫಲ್ಲಿ ಆ ಸೈಕಲ್ ರಿಪಿಟೇಷನ್ಸಲ್ಲಿ ನಡೀತಾನೆ ಇದೆ.
ಆದಿಶೇಷನ ಮೇಲೆ ಬಂತು. ಆ ಭಾರತದ ಕಲ್ಯಾಣಾರ್ಥವಾಗಿ ಯಾವುದೇ ದಿವ್ಯಾಯುಧಗಳಿಗೂ ವಶವಾಗಲಿಲ್ಲ.
It's going on, going on, going on, because ನಿಮಗೆ ಇನ್ನೂ ರಿಯಲೈಸ್ ಆಗಿಲ್ಲ that something has to end ಅನ್ನೋದು ನಿಮಗಿನ್ನ ರಿಯಲೈಸ್ ಆಗಿಲ್ಲ.
ಸಮನಾದ ಮಾತನಾಡುತ್ತಿದ್ದರು. ದೇವರ ತೊಡಗಿದರು.
ಸೊ ಆದಷ್ಟು ನಿಮ್ಮ ಲೈಫಲ್ಲಿ ನಿಮ್ಗೆ ಏನು ಅನ್ನಿಸ್ತಿದೆ, ಲೈಕ್ ನಿಮ್ಮ ಮನಸ್ಸಿಗೆ ಹೇಳ್ತಾ ಇರತ್ತೆ no I should end this ಅಂತ, ಬಟ್ ಆದರೂ ನೀವು ಡಿಲೇ ಮಾಡ್ಕೊಂಡು ಕೂತಿದ್ದೀರಲ್ಲ, ಅದನ್ನು ಎಂಡ್ ಮಾಡುವಂತ ತಾಯಿ ಇಲ್ಲಿ ನಿಮಗಿಲ್ಲಿ ಸಂದೇಶ ಕೊಡ್ತಾ ಇದ್ದಾಳೆ, ಓಕೆನಾ
ದೇವಿಯನ್ನು ದೇವಿಯನ್ನು ಮಂತ್ರಮುಗ್ಧರಾಗಿ ನೋಡುತ್ತಿದ್ದರು. ಆದಿಶೇಷನಿಗೆ ಯಾರಾದರೂ ಆಕೆಯನ್ನು ಸತ್ಯವನ್ನು ತಾನು ಮಾತನಾಡತೊಡಗಿದಳು. ಆಕೆಯ ದೇವತೆಗಳು ನನ್ನಲ್ಲಿ ಅಡಗಿದ್ದ ಎಲ್ಲ ಸಂಪೂರ್ಣ ಸಂತೋಷದಿಂದ ಇರತೊಡಗಿದರು. ಇಡೀ ಆಕಾಶವೇ ತ್ರಿಮೂರ್ತಿಗಳ ಪರಿವಾರದಿಂದ ತುಂಬಿ ಹೋಯಿತು.
ಗೈಸ್? ಸಾರಿ, ನಮ್ಮಮ್ಮ ದೇವಿ ಮಹಾತ್ಮೆನ ಓದ್ತಾ ಇದ್ದಾರೆ.
ಎಂದರೆ ಆಕೆ ದೇವಿ ಮಹಾತ್ಮೆಯ ಮೊದಲನೆಯ ಅಧ್ಯಾಯವಾಗಿದೆ.
ಸೊ ಅದ್ರದ್ದು ಏನಾರು ವಾಯ್ಸ್ ಬರ್ತಿದ್ರೆ ದಯವಿಟ್ಟು ನಂಗೆ ಕ್ಷಮಿಸಿ. ಸೊ ತಾಯಿ ಇನ್ನೇನು ಮೆಸೇಜ್ ಕೊಡೋದಕ್ಕೆ ಇಷ್ಟಪಡ್ತೀಯಾ?
ದೇವಿ ಬ್ರಹ್ಮರುದ್ರಾದಿಗಳಿಗೆ ವರವನ್ನು ಅನುಗ್ರಹಿಸಿದ್ದು. ದಿವ್ಯ ಪ್ರತಿಭೆಯಿಂದ ಕೂಡಿದ್ದ ಆ ದೇವಿಯನ್ನು ವರ್ಣಿಸಲು ಆದಿಶೇಷನ ಸಾವಿರ ನಾಲಿಗೆಗಳು ಸಾಲದಾದವು.
ಬರ್ತಿದ್ಯಾ voice?
ಆಕೆ ಧರಿಸಿದ ಕರ್ಣಕುಂಡಲಗಳು ಒಂದೊಂದು ಸೂರ್ಯನಂತೆ ಜಗಜಗಿಸಿದ್ದವು. ಕತ್ತಿನಲ್ಲಿದ್ದ ಆಭರಣಗಳು ಶೋಭಿಸುತ್ತಿದ್ದವು. ದೇವಿಯ ನೆತ್ತಿಯ ಮೇಲೆ ಇಟ್ಟಿದ್ದ ಬೊಟ್ಟು ಫಳಫಳನೆ ಹೊಳೆಯುತ್ತಿತ್ತು.
Next card is Kali
ಆಕೆ ಧರಿಸಿದ ನೂರಾರು ಚಂದ್ರಗಳ ಪ್ರಕಾಶಕ್ಕೆ ಸಮನಾಗಿದ್ದವು.
Mahamaya. Kali Mahamaya ಅಂದರೆ ಯಾರು?
ರಕ್ತ ಧರಿಸಿದ್ದ ರಕ್ತವನ್ನು ತಾರೆಯನ್ನು ಹೋಲುತ್ತಿತ್ತು.
ಕಾಳಿ ಮಹಾಮಾಯ ಅಂತಂದರೆ ಕಾಳಿ ಮಾನೆ, ಓಕೆನಾ?
ಭುಜ ಕಂಕಣ ತೋಳುಬಂದಿದ್ದವು.
ಸೊ ಎಲ್ಲೋ ಒಂದು ಕಡೆ ನಿಮ್ಮ ಲೈಫಲ್ಲಿ ಸತ್ಯನ ನೀವು ಮುಚ್ಚಾಕ್ತಾ ಇದ್ದೀರಾ.
ಭೂತಳದ ಕಾಲುಗೆಜ್ಜೆ ಪಾದಗಳ ಕಿರುಉಂಗುರಗಳು ಸೂರ್ಯನ ಶೋಭಿಸುತ್ತಿದ್ದವು.
ನಿಮಗೆ ಎಲ್ಲೋ ಒಂದು ಕಡೆ ನಿಮ್ಮ ಜೀವನದಲ್ಲಿ ಹೀಲಾಗೋ ನೆಸಸರಿ ಇದೆ, ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳೋ ನೆಸಸರಿ ತುಂಬಾ ಇದೆ.
ಸೂರ್ಯನು ದೇವಿಗಳನ್ನು ಹೋಲುತ್ತಿದ್ದವು. ಕಾಮಧೇನು ದೇವಿಯನ್ನು ವರ್ಣಿಸಲು ಸಾಧ್ಯವಿಲ್ಲ.
ಬಟ್ ನೀವು ಅದನ್ನು ಮಾಡ್ತಾಯಿಲ್ಲ. ನಿಮ್ಮ ಹೀಲಿಂಗ್ ಪ್ರೊಸೆಸಲ್ಲಿ ನೀವು ತುಂಬಾ ಡಿಸ್ಕವರ್ ಮಾಡ್ತೀರಾ ನಿಮ್ಮ ಜೀವನದಲ್ಲಿ.
ದೇವಿ ಒಂದೊಂದು ಅಂಗಗಳು ಸೂರ್ಯಬಿಂಬ ಬ್ರಹ್ಮಸತ್ಯವನ್ನು ಸೂಚಿಸುತ್ತಿತ್ತು.
So start to heal yourself.
ಆಕೆಯ ಭುಜದಲ್ಲಿ ನೂರಾರು ಕೇಶಗಳು ಕಣ್ಣಿನಂತೆ ಹೊಳೆಯಿತು.
ನೀವು ಎಷ್ಟು ಬೇಗ ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಸೊ ನಿಮ್ಮ ಲೈಫಲ್ಲಿ ಒಂದು ಹೊಸ ಹೊಸದಾದಂಥ ಎಕ್ಸ್ಪೀರಿಯನ್ಸ್ನ ಡಿಸ್ಕವರ್ ಮಾಡ್ತೀರಾ.
ರಕ್ತದ ದೇವಿ ರಕ್ತವರ್ಣದ ಮಾಲೆ ಧರಿಸಿದ್ದಳು. ಆಕೆಯ ಕರಗುಜ ತ್ರಿಮೂರ್ತಿಗಳ ರೀತಿಯ ಸೂರ್ಯಚಂದ್ರನನ್ನು ಹೋಲುತ್ತಿತ್ತು.
ನಿಮ್ಮ ಒಂದು ಹೈಯರ್ ಸೆಲ್ಫ್ ಜೊತೆ ನೀವು ಒಂದು ಹಾರ್ಮನಿಲಿ ಬನ್ನಿ. Like you have to have that balance with your higher self.
ಚಂದ್ರನ ದೇವಿ ಅಭಯ ಆಕೆಯ ಕಾಮಧೇನುವಿನಂತೆ ಇದ್ದವು.
ಎಲ್ಲೊಂದು ಕಡೆ ನಿಮ್ಮ ಹೈಯರ್ ಸೆಲ್ಫ್ ಏನೋ ಒಂದು ಹೇಳ್ತಾರೆ, ನೀವಿಲ್ಲಿ ಏನೋ ಒಂದು ಹೇಳ್ತಾ ಇದ್ದೀರಾ.
ವರಗಳನ್ನು ಪಡೆದ ದೇವಿ ಕಮಲನಯನ ಚಕ್ರದಂತೆ ಶೋಭಿಸಿದಳು.
ಸೊ ಅದು ಬೇಡ, ಓಕೆನಾ? ಸೊ ಇಲ್ಲಿ ಈ ತಾಯಿ ನಿಮಗೆ ಯಾವುದು ನಿಮಗೆ ಸರಿ ದಾರಿ ಅನಿಸುತ್ತೆ, ಅದು ಕಷ್ಟ ಆದರೂ ಪರವಾಗಿಲ್ಲ, ಅದೇ ದಾರಿನ ನಿಮಗೆ ಚೂಸ್ ಮಾಡ್ತಾಳೆ.
ಆಕೆಯ ಅಭಯಹಸ್ತದಿಂದ ಭಕ್ತರ ಪ್ರತಿರಕ್ಷೆಯನ್ನು ನೀಡಿದಳು. ದೇವಿ ಧರಿಸಿದ ತ್ರಿಮೂರ್ತಿ ಮಹೇಶ್ವರರ ಮೂರ್ತಿಗಳ ತಪಸ್ಸಿನ ಆದರ್ಶದಿಂದ ಕ್ಷಮೆಯಾಯಿತು, ಪರಿಹಾರವಾಯಿತು.
ಸೊ that ನೀವು ಹೀಲಾಗಿ ಗ್ರೋ ಆಗಿ ಅಂತ.
ವಾಗೀಶ ದೇವಿಯ ಸಮೃದ್ಧವಾಯಿತು.
ನಿಮಗೆ ತುಂಬ ಕಷ್ಟ ಆದರೂ ಕೂಡ she will help you, ಓಕೆನಾ?
ಯಾರೇ ಒಬ್ಬರು ಶ್ರೀಚಕ್ರದ ಗಂಟೆಗಳನ್ನು ಧರಿಸಬೇಕಾಗಿದ್ದು ಆತ ಎದ್ದು ಬಂದಾಗ ಉಂಟಾಗುವ
ಇಲ್ಲಿ ಎಲ್ಲೋ ಒಂದು ಕಡೆ ಅವಳು ನಿಮ್ಮನ್ನ ಹೆಲ್ಪ್ ಮಾಡಿ ನಿಮ್ಮ ಅದೊಂದು ಕಷ್ಟ ಫೇಸಿಂದ ಆಚೆ ತೊಗೊಂಬರ್ತಾಳೆ. ಸೊ ತುಂಬಾ ಲೈಕ್ ಕೋಪಿಷ್ಟ ಈ ತಾಯಿ ಹೇಳ್ಬೇಕಂತಂದ್ರೆ ತುಂಬಾ ವೈಲ್ಡ್ ನೇಚರ್ ಇರೋವಂಥವಳು, ತುಂಬಾ ಪವರ್ ಇರೋವಂಥವಳು.
ಸಂತೋಷ ಹೆಚ್ಚಾಗಿ ಆ ಪರಮ ತ್ರಿಮೂರ್ತಿಗಳಾಗಿದ್ದರು.
ಸೊ ಆದಷ್ಟು ಯಾರನ್ನೂ ಜಡ್ಜ್ ಮಾಡೋದಕ್ಕೆ ಹೋಗಬೇಡಿ.
ಆಕೆಯ ಲೀಲೆಗಳು ಸಚ್ಚಿದಾನಂದ ರೂಪಿಣಿ ಸಾಕ್ಷಿಭೂತಳಾದ Trimurti ಸಂಪೂರ್ಣ ಅನುಗ್ರಹವಾಗಿದೆ ಎಂದು ದೇವಿ ಕಥೆ ಶಾಸ್ತ್ರಗಳು
ಇನ್ನೊಂದು ಈ ವಿಷಯದಲ್ಲಿ ಏನಂತಂದರೆ, you should not judge anyone. ನಿಮ್ಮ ಲೈಫಲ್ಲಿ ಯಾರನ್ನೂ ಕೂಡ ನೀವು ಜಡ್ಜ್ ಮಾಡೋದಕ್ಕೆ ಹೋಗಬೇಡಿ, ಓಕೆನಾ? Because ನೋಡಿ ಇಲ್ಲಿ ಈ ತಾಯಿ ಹತ್ರ ಏನೂ ಇಲ್ಲ, ಏನಿದೆ? ಶಕ್ತಿ ಇದೆ, ರೈಟ್?
ಪರಾಶಕ್ತಿ ನೀನೇ ಸುಂದರ ವದನಾರವಿಂದವನ್ನು ನೋಡಿ ಆನಂದಿಸಿರುವೆಯಾದರೂ ಬೇಸರವೇ.
ಸೊ ಹಾಗೆ ಇವಾಗ ಇವಳು ಶ್ರೀಮಂತಿಕೆ ಕಾಣಿಸ್ತಾ ಇಲ್ಲ ನಮಗೆ, ಇವಳು ಬಟ್ಟೆ ಹಾಕಿಲ್ಲ, ಒಡವೆ ಇಲ್ಲ, ಸೊ ಏನೂ ಇಲ್ಲ.
ಪಾರ್ವತಾಂಬೆ ತಾಯಿಯ ಚರಣಕ್ಕೆ ತಾಯಿ ಗುರುವಾಗಿ ತಂದೆ
ಬಟ್ ಸ್ಟಿಲ್ ನಾವು ಇವಳಿಗೆ ರೆಸ್ಪೆಕ್ಟ್ ಕೊಡ್ತೀವಿ. ಯಾಕೆ? She is a goddess, she has that power. ನಾವು ಕೂಡ ಹಾಗೇನೆ ನಮ್ಮಲ್ಲಿರೋ ಒಳಗಿನ ಶಕ್ತಿನ ನೋಡಿ ಫೋಕಸ್, ಲೈಕ್ ರೆಸ್ಪೆಕ್ಟ್ ಕೊಡಬೇಕು ಹೊರತು ನಾವು ಹಾಕಿರೋ ಬಟ್ಟೆಲಾಗಲಿ ಅಥವಾ ನಾವು ಹಾಕಿರೋ ಜ್ಯುವೆಲ್ಸಲ್ಲಾಗಲಿ, ಜ್ಯುವೆಲ್ರಿಲಾಗಲಿ ನಾವು ಅವ್ರನ್ನ ಯಾವುದೇ ಕಾರಣಕ್ಕೂ ಜಡ್ಜ್ ಮಾಡಬಾರ್ದು.
ಸುಜ್ಞಾನ ಪರಮಾತ್ಮ ಬ್ರಹ್ಮಾಂಡ ಸ್ವರೂಪಿಣಿ ಬ್ರಹ್ಮಲೋಕದಲ್ಲಿ ಇತರ ಮೇರೆಗೆ ಆರ್ತಜನ ಪಾಲಾಯನೆ ಅಭಯಸ್ತೆ ವೆಂಕಟೇಶ ಸ್ವಾಮಿ ನೀಲಕೀಲ ಭಗವತಿ ನೀಲಾಂಬರ ಓಂ ನಮಸ್ತೆ ಮಂಗಳಮೂರ್ತಿಯಾಗಿ ವಿಶ್ವವಿದ್ಯಾನಿಧಿಯ ಭುವನಮಣಿ ಕಲ್ಯಾಣಿಯೇ ಮಂಗಳ ತೀರ್ಥೆ ಜಗದೀಶ್ವರಿ ಕರುಣಾನಿಧಿ ಜಯನಾಯಕಿಯೇ ಅಖಿಲಾಂಡನಾಥೆ ಜೀವನದಾಯಿನಿ ನಿರ್ವಿಕಲ್ಪಳೆ ನಿನಗೆ ಜಯವಾಗಲಿ, ಶುಭವಾಗಲಿ.
ನಮ್ಮ ಯೋಗ್ಯತೆ ಕೂಡ ಯಾವುದೇ ಕಾರಣಕ್ಕೂ ನಮ್ಮ ದುಡ್ಡಿಂದ ನಾವು ಅಳೆಯೋಕ್ಕೆ ಹೋಗ್ಬಾರ್ದು. ನಮ್ಮ ಯೋಗ್ಯತೆ ಅಂದರೆ ನಮ್ಮಲ್ಲಿರೋ ಬುದ್ಧಿ, ನಮ್ಮಲ್ಲಿರೋ ನೇಚರ್, ನಾವು ಒಬ್ರಿಗೆ ಎಷ್ಟು ಹೆಲ್ಪ್ ಮಾಡ್ತೀವಿ, ನಮ್ಮಲ್ಲಿ ಎಷ್ಟು ಪವರ್ ಇದೆ, ನಮ್ಗೆ ಏನಾರು ಒಂದು ಸಿಚುಯೇಷನ್ ಕೊಟ್ಟರೆ ನಾವು ಅದ್ರ ಯಾವ ಥರ ನಾವು ಆಚೆ ಬರ್ತೀವಿ ಅನ್ನೋದ್ರಿಂದ ನಾವು ಒಬ್ರನ್ನ ಜಡ್ಜ್ ಮಾಡಬೇಕಾಗತ್ತೆ, ಓಕೆನಾ?
ಸುಜ್ಞಾನಿಯೇ ನಿವಾಸ ಸತ್ಯನಿಕ ದಾನವಾಗಿದೆ ಶುಕ್ಲಾರತಿ ಸುಮವಾಣಿ ಜಯಂತಿ ಜಯಲಕ್ಷ್ಮೀ ರತ್ನಾಕರ ಬ್ರಹ್ಮಕಲಶೋತ್ಸವ ರೂಪವನ್ನು ವಿಶ್ವಜನತೆ ಕೋಟಿಚಂದ್ರ ಕಾಂತಿ ಜಗದೇಕ ನಮಸ್ತೆ ಪಾಹಿಮಾಂ ಭುವನೇಶ್ವರಿ.
ಸೊ ಏನೇ ನಿಮ್ಮಲ್ಲಿ ಭಯ ಇದ್ರೂ ಅಥವಾ ಯಾರು ಏನೇ ನಿಮ್ಮ ಮೇಲೆ ಒಂದು ಅಪವಾದ ಹಾಕ್ತಿದ್ರು ಕೂಡ ಅದರಿಂದ ಆಚೆ ಬನ್ನಿ.
ಜಗತ್ತಲ್ಲಿ ಜನ್ಮ ನಿತ್ಯ ತಾಯಿ ದುರ್ಗಾ ಪರಮೇಶ್ವರಿ.
ನಿಮ್ಮ ಒಂದು ಅಥೆಂಟಿಕ್ ಸೆಲ್ಫ್ ಜೊತೆ ನೀವು ಕನೆಕ್ಟ್ ಆಗಿ ಒಂದು ಹೀಲಿಂಗ್ನ, ಒಂದು ಗೈಡೆನ್ಸ್ನ ನೀವು ಅಟ್ರ್ಯಾಕ್ಟ್ ಮಾಡಿ.
ಪುರುಷರಲ್ಲಿ ದುರ್ಗಾ ದೇವಿ ಶುದ್ಧೋಧನಿಗೆ ನಮಸ್ಕಾರವೆಂದು ಅದೇ ದುರ್ಗದೇವಿಯನ್ನು ವಿಮೋಚನೆ ಮುಕ್ತಿದಾತಾರಿ ಪರಮಾತ್ಮನೆ ನೀನು ಪರಮೇಶ್ವರಿ ಬ್ರಹ್ಮನಾಗಿ ಮೂರನ್ನು ಗೆದ್ದರು.
ಸೊ ನಿಮ್ಮಲ್ಲಿರೋ ಡಿವಿನಿಟಿನ ಆಚೆ ತೊಗೊಂಬನ್ನಿ ಅಂತ ಈ ತಾಯಿ ಹೇಳ್ತಾ ಇದ್ದಾಳೆ. ನಿಮಗೆ ತುಂಬಾ ಲೈಕ್ ಅವಾಗವಾಗ ಮೆಸೇಜ್ ಸಿಗ್ತಾನೆ ಇದೆ that you need healing. ನಿಮಗೆ ಇಲ್ಲಿ ಹೀಲಿಂಗ್ ಅವಶ್ಯಕತೆ ತುಂಬಾ ಇದೆ ಅಂತ ಖಂಡಿತವಾಗ್ಲೂ ನನಗಿಲ್ಲಿ ಅನ್ನಿಸ್ತಾ ಇದೆ, ಓಕೆನಾ?
ತಂದೆ ತಾಯಿಗಾಗಿ ಅಳುತ್ತಾ ಇದ್ದ. ಮಗಳು ಹಾಲಿನ ಕುಡಿತಾ ಮಕ್ಕಳು ಮೂವರು ಕೂತಿದ್ದರು.
ನಿಮಗೆ ಇಲ್ಲೂ ನೋಡಿದ್ವಿ, ಈ ಕಾರ್ಡಲ್ಲೂ ಅಷ್ಟೇ. ಸೊ ಎರಡು ಕಡೆ ಎರಡು ತಾಯಿ ಎಲ್ಲೋ ಒಂದು ಕಡೆ ನಿಮ್ಮ ಹೀಲಿಂಗ್ ಮೇಲೆ ಫೋಕಸ್ ಮಾಡೋದಕ್ಕೆ ಹೇಳ್ತಿದ್ದಾರೆ, ಮತ್ತು ನಿಮ್ಮಲ್ಲಿರೋ ಸ್ಟ್ರೆಂತ್ನ ಫೈಂಡ್ ಮಾಡೋದಕ್ಕೆ ಹೇಳ್ತಿದ್ದಾರೆ.
ಸುಂದರಿ ಸುಂದರ ತಂದೆಯ ಬ್ರಹ್ಮರು ಪುಟ್ಟ ಶಿಶುಗಳಂತೆ ಪುಷ್ಪಗಳಿಗೆ ತಾಯಿಯ
ತುಂಬ ನಿಮ್ಮಲ್ಲಿರೋ ಸ್ಟ್ರೆಂತ್ ತುಂಬಾ ತುಂಬಾ ಪವರ್ಫುಲ್ ಆಗಿದ್ದೀರ ನೀವು.
ದೇವಿ ಆ ಮೂರು ಮಕ್ಕಳನ್ನು ಹೊರಬಿಡಬೇಕು.
ಅದನ್ನು ಆದಷ್ಟು ಫೋಕಸ್ ಮಾಡಿ ನಿಮ್ಮಲ್ಲಿರೋ ಒಂದು ಸ್ಪಿರಿಚುವಲ್ ಲೈಫ್ನ ಅಥವಾ ನಿಮ್ಮ ಸ್ಪಿರಿಚುವಲ್ ಜರ್ನಿನ ಸ್ಟಾರ್ಟ್ ಮಾಡಿ ಗೈಸ್.
ನನ್ನ ಕಂದ ಮಕ್ಕಳ ನಾನೇ ಮಾತುಕತೆ ಕಾಲದಿಂದ ಆಗುತ್ತಿರಲಿಲ್ಲ. ಪಾರ್ವತಿಯನ್ನು ಮಕ್ಕಳು ಅಳುತ್ತಿದ್ದರು.
ತುಂಬ ನೆಸಸರಿ ಇದೆ.
ದೇವಿಯ ಪೌರುಷಕ್ಕೆ
Spiritual journey is not about following a religion. ಒಂದು ರಿಲಿಜನ್ನ ಫಾಲೋ ಮಾಡೋದಲ್ಲ ಸ್ಪಿರಿಚುವಲ್ ಅಂತಂದರೆ. ಸ್ಪಿರಿಚುವಲ್ ಜರ್ನಿ ಅಂತಂದರೆ ನಮ್ಮನ್ನು ನಾವು ಹುಡುಕೊಳ್ಳೋದು, ನಾವು ಏನು, ನಾವು ಇಲ್ಲಿ ಏನಕ್ಕೆ ಬಂದಿದ್ದೀವಿ, ನಾವು ಏನಕ್ಕೋಸ್ಕರ ಇದ್ದೀವಿ, ನಮ್ಮ ಜೀವನದಲ್ಲಿ ನಾವು ಇನ್ನೂ ಏನು ಮಾಡೋದಕ್ಕಿದೆ, ನಾವು ನಮ್ಮತನನ ನಾವು ಹೇಗೆ ಶುದ್ಧಿಗೊಳಿಸ್ಕೊಳ್ಳೋದು.
ವಣಿಕರು ನನ್ನ ವರವನ್ನು ನನ್ನ ಪಾಠವನ್ನು ಬಹುವಾಗಿ ಮಕ್ಕಳ ನಡೆಸಿಕೊಂಡು ನಾನು ಅವರಿಗೆ ಕಾರಣದಿಂದ
It's about our self. It's all about complete about our self.
ನಾನು ಬರಲಿಲ್ಲವೆಂದರೆ ಮರೆತು ಹೋಗುತ್ತಿದ್ದರು.
ನಾವು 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 ಅಷ್ಟೇ. It's thinking about our self.
ಮಕ್ಕಳು ಅಳುತ್ತಿದ್ದರು.
ನಮ್ಮನ್ನು ನಾವು ಹೇಗೆ ಪ್ರೀತಿಸೋದು, ನಮ್ಮನ್ನು ನಾವು ಇನ್ನೂ ಹೇಗೆ ಬೆಟರ್ ಸೆಲ್ಫಾಗಿ ಇದು ಮಾಡೋದು, ಆ ತಾಯಿ ಜೊತೆ ಅಥವಾ ನೀವು ನಂಬಿರೋ ದೇವ್ರ ಜೊತೆ ಹೇಗೆ ಕನೆಕ್ಟ್ ಆಗೋದು.
ಕೇಳಿದರೆ ಕಷ್ಟವಾಗಲಿ
ಫಾರ್ ಎಕ್ಸಾಂಪಲ್, ನೀವು ಮಹಾಕಾಲ್ ಜೊತೆ, ಲೈಕ್ ಶಿವನ್ ಜೊತೆ ಕನೆಕ್ಟ್ ಆಗಿದ್ದರೆ ನೀವು ಹೇಗೆ ಆ ಶಿವನ್ ಜೊತೆ ನೀವು ಕನೆಕ್ಟ್ ಆಗಿ ಆ ಶಿವನಿಂದ ಬ್ಲೆಸ್ಸಿಂಗ್ಸ್ ಪಡ್ಕೊಳ್ಳೋದು ಅಂತ.
ನಾನು ದುಃಖಪಟ್ಟರೆ ತಾಯಿ ಪಾರ್ವತಿಯಿಂದ
ಬ್ಲೆಸ್ಸಿಂಗ್ಸ್ ಅಂತ ಅಂದರೆ ನಿಮಗೆ ಎಲ್ಲೋ ಹೋಗಿ ನನಗೆ ದುಡ್ಡು ಕೊಡು, ಆಸ್ತಿ ಕೊಡು ಅನ್ನೋದಲ್ಲ. ಬ್ಲೆಸ್ಸಿಂಗ್ಸ್ ಅಂತಂದ್ರೆ ನನಗೆ ಮುಕ್ತಿ ಕೊಡು, ನನ್ನ ಜೀವನದಲ್ಲಿ ನನಗೆ ಮುಕ್ತಿ ಬೇಕು, ನನ್ನ ಜೀವನದಲ್ಲಿ ನನಗೆ ನೆಮ್ಮದಿ ಬೇಕು, ಅದನ್ನು ಕೊಡು ಅಂತ ಕೇಳೋದು.
ದುಃಖಪಟ್ಟರೆ ಗೊತ್ತಿಲ್ಲ. ಆಗ
It's like connecting with the divine, okay?
ಬೇಕಾದ ಯಾವ
ನೀವು ಎಲ್ಲೋ ಒಂದು ಕಡೆ ನನಗೆ ಅದು ಬೇಕು ಇದು ಬೇಕು ಅಂತ ಕೇಳಿದ್ರೆ ನಿಜವಾಗ್ಲೂ ಆ ತಾಯಿ ಕೊಡಲ್ಲ, okay? So last guidance,
ಏನು ಕೇಳಿ ಬೇಕಾದ ವರಗಳನ್ನು ಕೇಳಿರಿ, ನಾನು ಈಡೇರಿಸುತ್ತೇನೆ ಎಂದರು. ಆಗ ಬ್ರಹ್ಮರು ಮುನಿಯರು ತಾಯಿ ಪಾರ್ವತಿಯೇ, ತಮ್ಮ ಚರಣಗಳಲ್ಲಿ ನಿಂತು ನಿಮ್ಮ ಮಕ್ಕಳಿಗೆ ಏನು ಬೇಕು ತಾಯಿಯ ಅಷ್ಟನೇ.
last guidance ಏನು? ಓ ಶಿಟ್, ತುಂಬ ಕಾರ್ಡ್ಸ್ ಬಿತ್ತು ಗೈಸ್, ವೇಟ್.
ಇದುವರೆಗೂ ನಿನ್ನನ್ನು ನಾವು ಕಳೆದುಕೊಂಡು ಅನಾಥರಂತಿದ್ದೆವು. ನಿನಗಾಗಿ ಹಂಬಲಿಸಿ ಕಣ್ಣೀರು ಸುರಿದೆವು. ಇದು ನೀವು ನಮಗೆ ಕಷ್ಟ ನೀಡಿರುವೆ. ಇದೇ ನಮಗೆ ದೊಡ್ಡ ವರ. ಇಂದು ಇದು ಬಿಟ್ಟು ಬೇರೆ ವರ ಏಕೆ?
ಬೇಡಬೇಕು. ಸದಾ ನಿನ್ನನ್ನು ಸ್ಮರಿಸುತ್ತಾ ಧ್ಯಾನಿಸುತ್ತಾ ಇರುವುದೇ ನಮ್ಮ ಬಯಕೆ. ನಿಜಕ್ಕೂ ಅಂತಹವರೇ ಪುಣ್ಯಶಾಲಿಗಳು. ದೇವಿ ಚರಣ ರಜಕರೇ ಪಾವನನು. ಯಾರು ಆದಿಶಕ್ತಿಯನ್ನು ನಿತ್ಯದಲ್ಲಿ ಸಹಸ್ರಧಾರಿಯಾಗಿ ಭಕ್ತಿಯುತ ಪೂಜಿಸುವವನೋ ಅವನೇ ಭಾಗ್ಯವಂತನು, ಪರಮಪದವನ್ನು ನಡೆಯುವನು.
Kalika Tantrika, next guidance. So actually ಹೇಳಬೇಕು ಅಂತಂದರೆ ಈ ತಾಯಿ ಕೂಡ ನಿಮಗೆ ಹೀಲಿಂಗ್ ಬಗ್ಗೆನೇ ಹೇಳ್ತಾಳೆ.
ಅವನಲ್ಲಿ ಈ ಮೂವರು ತಾಯಿಗಳ ಬೇಕು.
ಬಟ್ ಇಲ್ಲಿ ಏನಾಗ್ತಿದೆ ಅಂತಂದರೆ ನಿಮ್ಮ ಜೀವನದಲ್ಲಿ ಆಗ್ತಿರೋ ಒಬ್ಸ್ಟ್ಯಾಕಲ್ಸಲ್ಲಿ ಅಥವಾ ನಿಮ್ಮ ಜೀವನದಲ್ಲಿ ಆಗ್ತಿರೋ ಟೆನ್ಷನ್ ಅಥವಾ ಕಾನ್ಫ್ಲಿಕ್ಟ್ಸ್ ಏನೇ ಆಗಿರ್ಬೋದು, ಅದರಲ್ಲಿ ಒಂದು ಎಲ್ಲೋ ಒಂದು ಕಡೆ ಸೊಲ್ಯೂಷನ್ ಸಿಗ್ತಾ ಇದೆ ಅಂತ ತಾಯಿ ಹೇಳ್ತಾ ಇದ್ದಾಳೆ.
ದೇವಿಯು ಬ್ರಹ್ಮಾಂಡ ಜಗತ್ತಿನಲ್ಲಿ ಸೃಷ್ಟಿಯನ್ನು ಕೈಗೊಳ್ಳಲು ಮಹಾಲಕ್ಷ್ಮಿಗೆ ವಿಸ್ತಾರವಾಗಿ ಮಾಡುವಳು. ಶಂಕರನ ರುದ್ರನಾಗಿ ಲಯಕಾರನ ಮೂವರು
ನಿಮ್ಮ ಲೈಫಲ್ಲಿ ಏನೋ ಒಂದು ಎವಲ್ಯೂಷನ್ ಆಗ್ತಾ ಇದೆ, ನಿಮಗೊಂದು ದೊಡ್ಡ ಲೈಕ್ ಬ್ಲೆಸ್ಸಿಂಗ್ಸೇ ಬರ್ತಾ ಇದೆ.
ಮೂರನ್ನು ಬ್ರಹ್ಮಾಂಡದಲ್ಲಿ ಎಲ್ಲಾ ಪ್ರಕೃತಿಯನ್ನು ಬ್ರಹ್ಮಾಂಡದಲ್ಲಿ ವಿಸ್ತಾರವನ್ನು ವಿವರದಿಂದ ಅತಿ
So like it's all about tantric, ಓಕೆನಾ? ಈ ಕಾಲಿ ಬಂದ್ಬಿಟ್ಟು ತಾಂತ್ರಿಕದ ಬಗ್ಗೆ ಮಾತಾಡ್ತಾಳೆ. ಸೊ ನಿಮ್ಮ ಎಲ್ಲ ಕರ್ಮ, ಏನೇನೆಲ್ಲ ಕರ್ಮ ಆಯಿತು ಪ್ರತಿಯೊಂದು ನಿಮ್ಮ ಲೈಫಲ್ಲಿ ಸಾಲ್ವ್ ಆಗ್ತಾ ಇದೆ.
ಬ್ರಹ್ಮಾಂಡದಲ್ಲಿ ಆದಿಶಕ್ತಿ. ಇದು ಮೂವರು ಪೂಜಿತರು ಎಲ್ಲ ತಾಯಿ ಪರಾಶಕ್ತಿಯಾಗಿದ್ದಾಳೆ.
ಎಲ್ಲೋ ಒಂದು ಕಡೆ ನಿಮಗೆ ನ್ಯೂ ಪಾತ್ ನಿಮಗೆ ಓಪನ್ ಆಗ್ತಾ ಇದೆ.
ತಾಯಿ ಮಹಾಕಾಳಿ ಚಿರಕಾಲ ತಾಯಿ ಬ್ರಹ್ಮ ರುದ್ರಾದಿ ಮೂವರು ತಾಯಿಯನ್ನು ಪಾದದಲ್ಲಿ ಲೋಕದಲ್ಲಿ ತಾಯಿಯನ್ನು ನಮ್ಮ ಈ ಜಗತ್ತಿನಲ್ಲಿ ಅವಳು ಲೌಕಿಕ ದೂರವಾಗಲು ಬಯಸುತ್ತಿರುವುದು ಅಂಗಲಾಗಿದೆ.
ಸೊ ನಿಮ್ಮಲ್ಲಿರೋ ಒಂದು ನೆಗೆಟಿವ್ ಏನೇನೆಲ್ಲ ಥಾಟ್ಸ್ ಇದೆ ಅದನ್ನು ರಿಲೀಸ್ ಮಾಡಿ, ಒಂದು ಡಿಟ್ಯಾಚ್, ಒಂದು ನಿಮ್ಮ ಏನೇನೆಲ್ಲ ನಿಮ್ಮ ಲೈಫಲ್ಲಿ ಡ್ರೈನ್ ಮಾಡ್ತಾ ಇದೆ, ನಿಮ್ಮ ಎನರ್ಜೀಸ್ನ ಡ್ರೈನ್ ಮಾಡ್ತಿದೆ ಅದನ್ನ ರಿಲೀಸ್ ಮಾಡಿ. Like cut your cords with negative energies. ನಿಮ್ಮ ಕಾರ್ಡ್ನ ನಿಮ್ಮ ನೆಗೆಟಿವ್ ಎನರ್ಜೀಸ್ ಜೊತೆ ಕಾರ್ಡ್ ಕಟ್ ಮಾಡಿ. ಆ್ಯಂಡ್ ನಿಮ್ಮ ಲೈಫಲ್ಲಿ ಆದಷ್ಟು ಪಾಸಿಟಿವಿಟಿನ ತೊಗೊಂಬರೋಕ್ಕೆ ಈ ತಾಯಿ ಹೇಳ್ತಾ ಇದ್ದಾಳೆ.
ಆದ್ದರಿಂದ ಲೌಕಿಕ ಈ ರೀತಿ ಹೇಳುತ್ತಿರುವಳು. ನಿಮ್ಮ ಅಪರಾಧವನ್ನು ಯಾರ ಮಾಡಿರುವೆನೋ ಒಮ್ಮೆ ನನ್ನ ಪಾದ ನಿನ್ನಿಂದ ಅರಿಗೊಳಿಸುವಾಗೆ ನಿನ್ನ ಒಳ್ಳೆತನವನ್ನು ಈ ವಿಸ್ತಾರವಾದ ಬ್ರಹ್ಮಾಂಡದ ಪಾಲನೆಯನ್ನು ನಾನು ನಿನಗೆ ದೇವರಲ್ಲಿ ಅನುಭವಕ್ಕೆ ಎಲ್ಲೋ
ಸೊ ನಿಮ್ಮ ಲೈಫಲ್ಲಿ ಏನೋ ಒಂದು ಸಿಗ್ನಿಫಿಕೆಂಟ್ ಚೇಂಜ್ ಅಂತೂ ಖಂಡಿತವಾಗ್ಲೂ ಆಗ್ತಿದೆ, ಒಂದು ಪಾಸಿಟಿವ್ ಇಂಪ್ರೂವ್ಮೆಂಟ್ ಅಂತೂ ಖಂಡಿತವಾಗ್ಲೂ ಆಗ್ತಿದೆ. ಇಲ್ಲಿ ಎಲ್ಲೋ ಒಂದು ಕಡೆ ಏನೋ ಒಂದು ಎಂಡ್ ಆಗ್ತಾ ಇದೆ ನಿಮ್ಮ ಲೈಫಲ್ಲಿ. Like some negative things are ending in your life. ಆ ತಾಯಿ ಎಲ್ಲೋ ಒಂದು ಕಡೆ ನಿಮ್ಮ ಜೀವನದಲ್ಲಿ ಈ ನವರಾತ್ರಿಯಲ್ಲಿ ನಿಮ್ಮ ಶತ್ರುಗಳ ನಾಶ ಅಂತೂ ಖಂಡಿತವಾಗ್ಲೂ ಆಗ್ತಿದೆ.
ಶಕ್ತಿಯನ್ನು ಮುಂತಾದ ದೇವಿ ಜ್ಞಾನವನ್ನು ಶಕ್ತಿ ಕೊಟ್ಟಿಲ್ಲ.
ಅಥವಾ ನಿಮ್ಗೆ ಯಾರ್ಯಾರೆಲ್ಲ ಪ್ರಾಬ್ಲಮ್ ಕೊಡ್ತಿದ್ದಾರೆ ಅವರ ನಾಶ ಕೂಡ ಖಂಡಿತ ಆಗ್ತಿಲ್ಲ. ಸೊ ಇಲ್ಲಿ ಎಲ್ಲರೂ ಹೇಳ್ತಿರೋದು ಅಷ್ಟೇ, ನೀವು ನಿಮ್ಮ ಹೀಲಿಂಗ್ ಮೇಲೆ ಫೋಕಸ್ ಮಾಡಿ, ನಿಮ್ಮ ಪವರ್ಸ್ನ ನೀವು ಲೈಕ್ ಫೈಂಡ್ ಔಟ್ ಮಾಡಿ, ನಿಮ್ಗೆ ಎಷ್ಟು ಪವರ್ಸ್ ಇದೆ, ನೀವು ಏನು ಮಾಡಬೇಕು ಅನ್ನೋದನ್ನ ನೀವು ಫೋಕಸ್ ಮಾಡಿ.
ದೇವಿ ದೇವಿಯ
ಆ್ಯಂಡ್ ಯಾರನ್ನೂ ಕೂಡ ಜಡ್ಜ್ ಮಾಡೋಕ್ಕೆ ಹೋಗ್ಬಿಡಿ.
ಅದೃಶ್ಯನಾಗಿರುವನು.
ನಿಮ್ಮಲ್ಲಿ ಏನೇನೆಲ್ಲ ನೆಗೆಟಿವಿಟೀಸ್ ಇದೆ ಅದನ್ನ ರಿಲೀಸ್ ಮಾಡಿ. ಆ್ಯಂಡ್ ಯಾರ್ಯಾರೆಲ್ಲ ನೆಗೆಟಿವ್ ಪೀಪಲ್ ಯಾರು ಅವ್ರ ಜೊತೆ ಕಾರ್ಡ್ ಕಟಿಂಗ್ ಮಾಡಿ. ಯಾವುದೇ ಕಾರಣಕ್ಕೂ ನಿಮ್ಮ ಲೈಫಲ್ಲಿ ಒಂದು ನೆಗೆಟಿವಿಟಿಗೆ ಜಾಗ ಕೊಡಬೇಡಿ. ಆದಷ್ಟು ಪಾಸಿಟಿವ್ ಥಿಂಗ್ಸ್ನ ಅಟ್ರ್ಯಾಕ್ಟ್ ಮಾಡಿ ನಿಮ್ಮ ಲೈಫಲ್ಲಿ ಅಂತ ನವದುರ್ಗೆಯರು ಅಥವಾ ಕಾಳಿ ಮಾತಾ ಹೇಳ್ತಾ ಇರ್ತಾರೆ.
ತಾಯಿ ಆದಿಶಕ್ತಿ
ಸೊ ಇದಾಗಿತ್ತು ಇವತ್ತಿನ ಗೈಡೆನ್ಸ್. ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಮತ್ತಷ್ಟು ವೀಡಿಯೋಸ್ಗೋಸ್ಕರ ಕಾಮೆಂಟ್ ಮಾಡಿ.
ದೇವಿಯ ಮಂದಿರವನ್ನು ಲೋಕದ ಸಾಯಿಲ್ಲದ
ಕಾಮೆಂಟ್ ಮಾಡಿದ್ರೆ ಮಾತ್ರ ಈ ವಿಡಿಯೋಸ್ ಬರುತ್ತೆ. ಯೂಶ್ವಲಿ ನಾನು ಈ ಡೆಕ್ಕಲ್ಲಿ ನಾನು ತೆಗೆದು ಮಾಡಲ್ಲ, ನವರಾತ್ರಿ ಆಗಿರೋದ್ರಿಂದ. ಸೊ ನಾನು ತೆಗೆದು ಹೇಳ್ತಾ ಇದ್ದೀನಿ, ಲೈಕ್ ಈ ಡೆಕ್ನ ಯೂಸ್ ಮಾಡ್ತಾ ಇದ್ದೀನಿ. So I hope you like this video.
Shri Devi ಮಹಾತ್ಮೆ.
Thank you so much for watching. I love you all. Take care. Have a great day. Bye bye. ಶುಭರಾತ್ರಿ.